ಆತ್ಮೀಯ ಶಿಕ್ಷಕರೇ, ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಿಗಾಗಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಿಂದ ಡಿ ಎಸ್ ಇ ಆರ್ ಟಿ ಪಾಠ ಆಧಾರಿತ ಮೌಲ್ಯಾಂಕನ ಪದ್ಧತಿಯನ್ನು ಜಾರಿಗೊಳಿಸಲಾಗುತ್ತಿದೆ. ಖಾಸಗಿ ಶಾಲೆ ಹಾಗೂ ಕೋಚಿಂಗ್ ಸೆಂಟರ್ಗಳಲ್ಲಿ ಅಷ್ಟೇ ಏಕೆ, ನಮ್ಮ ಸರ್ಕಾರಿ ಶಾಲೆಗಳಲ್ಲೂ ಸಹ ಸಾಮಾನ್ಯವಾಗಿ ಕಲಿಸಿದ ಪ್ರತಿ ಪಾಠಕ್ಕೂ ಪರೀಕ್ಷೆ ನಡೆಸಲಾಗುತ್ತದೆ. ಇದು ಎಲ್ಲ ತರಗತಿಯ ವಿಷಯಗಳಿಗೂ ಅನ್ವಯಿಸುತ್ತದೆ. ಹೀಗಾಗಿ ವಿದ್ಯಾರ್ಥಿಗಳು ಸಹಜವಾಗಿ ಪರೀಕ್ಷಾ ಭಯದಿಂದ ಮುಕ್ತರಾಗುವುದಲ್ಲದೆ ವಿಷಯವನ್ನು ಹೆಚ್ಚು ಸಮರ್ಥವಾಗಿ ಗ್ರಹಿಸಲು ನೆರವಾಗುತ್ತದೆ. ಜೊತೆಗೆ ಶಿಕ್ಷಕರಿಗೂ ಮಕ್ಕಳ ಕಲಿಕಾ ಮಟ್ಟದ ಅರಿವು ಮೂಡುತ್ತದೆ. ಸುಧಾರಿಸಬೇಕಾದ ಅಂಶಗಳತ್ತ ಗಮನಹರಿಸಲು ಸಾಧ್ಯವಾಗುತ್ತದೆ. ಒಟ್ಟಾರೆ ಶೈಕ್ಷಣಿಕ ಗುಣಮಟ್ಟ ಸುಧಾರಿಸುವ ಇದೇ ಮಾದರಿಯನ್ನು ಶಾಲಾ ಶಿಕ್ಷಣ ಇಲಾಖೆಯು ಕೂಡ ಅಧಿಕೃತವಾಗಿ ಸರ್ಕಾರಿ ಶಾಲೆಗಳಲ್ಲಿ ಅನುಸರಿಸಲು ಸಜ್ಜಾಗಿದೆ. ಪ್ರಸಕ್ತ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಶೈಕ್ಷಣಿಕ ವರ್ಷದಿಂದ ರಾಜ್ಯದಲ್ಲಿ ಪಾಠ ಆಧಾರಿತ ಮೌಲ್ಯಾಂಕನ ಅಂದರೆ lesson based assessment ಪದ್ಧತಿಯನ್ನು ಜಾರಿಗೊಳಿಸಲಾಗುತ್ತಿದೆ. ಈ ಸಂಬಂಧ ರಾಜ್ಯ ಪಠ್ಯಕ್ರಮದ ಶಾಲೆಗಳ ಒಂದರಿಂದ ಹತ್ತನೇ ತರಗತಿ ಮಕ್ಕಳ ಕಲಿಕೆಯನ್ನು ಸುಧಾರಿಸುವ ಹಾಗೂ ಪ್ರತಿ ಪಾಠದ ನಂತರ ಮಗುವಿನ ಕಲಿಕೆಯನ್ನು ದೃಢೀಕರಿಸಲು ಪಾಠ ಆಧಾರಿತ ಮೌಲ್ಯಾಂಕನ ಸಾಮಗ್ರಿಯನ್ನು ಅಂದರೆ ಪ್ರಶ್ನಾಕೋಟಿಯನ್ನು ರಾಜ್ಯ ಶಿಕ್ಷಣ ಸಂಶೋಧನೆ ಮತ್ತು ತರಬೇತಿ ಇಲಾಖೆ ಡಿ ಎಸ್ ಇ ಆರ್ ಟಿ ಸಿದ್ಧಪಡಿಸಿದೆ. ಸದ್ಯಕ್ಕೆ ನಾಲ್ಕನೇ ತರಗತಿಯಿಂದ ಹತ್ತನೇ ತರಗತಿಯ ಮಕ್ಕಳಿಗಾಗಿ ಈ ವಿವಿಧ ವಿಷಯಗಳ ಪಠ್ಯಕ್ರಮದ ಅನುಗುಣವಾಗಿ ಸಿದ್ಧಪಡಿಸಲಾಗಿರುವ ಈ ಸಾಮಗ್ರಿಯನ್ನು ತನ್ನ ವೆಬ್ಸೈಟ್ನಲ್ಲಿ ಬಿಡುಗಡೆ ಮಾಡಿದೆ. ಇದರ ವಿಶೇಷತೆ ಏನೆಂದರೆ ಪ್ರತಿ ತರಗತಿಯ ಪ್ರತಿ ವಿಷಯದ ಪ್ರತಿ ಪಾಠದ ಉದ್ದಿಷ್ಟಗಳು ಅಂದರೆ ಜ್ಞಾನ, ಗ್ರಹಿಕೆ, ಅಭಿವ್ಯಕ್ತಿ ಮತ್ತು ಪ್ರಶಂಸಾ ಹಂತಗಳನ್ನು ಗುರುತಿಸಲಾಗಿದೆ. ಅಲ್ಲದೆ ಅವುಗಳ ಕಠಿಣತೆಯ ಆಧಾರದ ಮೇಲೆ ಪ್ರಶ್ನೆಗಳನ್ನು ರಚಿಸಲಾಗಿರುತ್ತದೆ ಮತ್ತು ಪ್ರತಿ ಘಟಕದ ಕಲಿಕಾ ಫಲವನ್ನು ಕೂಡ ನಮೂದಿಸಲಾಗಿರುತ್ತದೆ. ಒಟ್ಟಾರೆಯಾಗಿ ಪಾಠ ಆಧಾರಿತ ಮೌಲ್ಯಾಂಕನ ಸಾಮಗ್ರಿಯನ್ನು ತರಗತಿ ಪ್ರಕ್ರಿಯೆಯಿಂದ ಮೌಲ್ಯಾಂಕನ ಪ್ರಕ್ರಿಯೆಯವರೆಗೆ ಎಲ್ಲ ಹಂತಗಳಲ್ಲೂ ನಿರಂತರವಾಗಿ ಬಳಸಬೇಕೆಂದು ಡಿ ಎಸ್ ಇ ಆರ್ ಟಿ ನಿರ್ದೇಶನ ನೀಡಿದೆ. ಕನ್ನಡ ಹಾಗೂ ಆಂಗ್ಲ ಮಾಧ್ಯಮದಲ್ಲಿ ಒಂದನೇ ತರಗತಿಯಿಂದ ಹತ್ತನೇ ತರಗತಿಯ ಮಕ್ಕಳಿಗಾಗಿ ಸಿದ್ಧಪಡಿಸಿರುವ ಎಲ್ಲ ವಿಷಯಗಳ ಮೌಲ್ಯಾಂಕನ ಸಾಮಗ್ರಿಯನ್ನು ಮತ್ತಷ್ಟು ಉತ್ತಮಪಡಿಸುವ ಉದ್ದೇಶವನ್ನು ಇಲಾಖೆಯು ಹೊಂದಿದೆ. ಈ ಪಾಠ ಆಧಾರಿತ ಮೌಲ್ಯಾಂಕನ ಸಾಮಗ್ರಿಯನ್ನು ಡಿ ಎಸ್ ಇ ಆರ್ ಟಿಯ ವೆಬ್ಸೈಟ್ನಲ್ಲಿ ಕಂಡುಕೊಳ್ಳಬಹುದು. ವೆಬ್ ಬ್ರೌಸರ್ಗೆ ಹೋಗಿ ಡಿ ಎಸ್ ಇ ಆರ್ ಟಿ ಅಂತ ಟೈಪ್ ಮಾಡಿ.
ನಂತರ D S E R T ಮೇಲೆ ಕ್ಲಿಕ್ ಮಾಡಿ. ಈ ರೀತಿ ಪೇಜ್ ಓಪನ್ ಆಗುತ್ತೆ. ನಂತರ ಇದರಲ್ಲಿ ನೋಡಿ, ಪರಿಚಯ, ಸೇವೆಗಳು ಮತ್ತು ಯೋಜನೆಗಳಂತ ಇದೆಯಲ್ಲ, ಇದರಲ್ಲಿ ಕೊನೆಯದಾಗಿ ಸ್ಕ್ರೋಲ್ ಮಾಡಿದಾಗ ಪಾಠ ಆಧಾರಿತ ಮೌಲ್ಯಾಂಕನ ಸಾಮಗ್ರಿ ಅಂತಿದೆ, ಅಲ್ಲಿ ಕ್ಲಿಕ್ ಮಾಡಿ. ನೋಡಿ, ಅಲ್ಲಿ ನಾಲ್ಕು, ಐದು, ಆರು ಮತ್ತು ಏಳನೇ ತರಗತಿ, ಎಂಟನೇ ತರಗತಿ, ಒಂಬತ್ತು, ಹತ್ತನೇ ತರಗತಿಯ ಸಾಮಗ್ರಿಗಳು ಕಾಣ್ತಾ ಇದ್ದಾವೆ. ಅಲ್ಲಿ ಒಂದಾದ ಮೇಲೆ ಒಂದು ಕ್ಲಿಕ್ ಮಾಡಿದಾಗ ಆ ವಿಷಯಗಳು ಕೂಡ ತೆರೆದುಕೊಳ್ತಾ ಹೋಗ್ತವೆ. ಅಲ್ಲಿ ನಮಗೆ ಬೇಕಾದಂತಹ ತರಗತಿಯ ವಿಷಯವನ್ನು ಕ್ಲಿಕ್ ಮಾಡಿಕೊಂಡಾಗ ಈ ರೀತಿ ಓಪನ್ ಆಗುತ್ತೆ. ಇಲ್ಲಿ ಪ್ರತಿ ವಿಷಯದ ಪಾಠದ ಪರಿವಿಡಿಗಳು ಮತ್ತು ಪ್ರಶ್ನಾಕೋಟಿ ಮತ್ತು ಪ್ರತಿ ಪಾಠದ ಉದ್ದಿಷ್ಟಗಳು ಮತ್ತು ಪ್ರಶ್ನೆತೆಯ ಕ್ಲಿಷ್ಟತೆಯ ಮಟ್ಟವನ್ನು ಕೂಡ ನಮೂದಿಸಿದ್ದಾರೆ. ಹೀಗೆ ಸ್ಕ್ರೋಲ್ ಮಾಡ್ತಾ ಹೋದಲ್ಲಿ ಪ್ರತಿ ಪಾಠದ ಪ್ರಶ್ನಾಕೋಟಿ ಸಿಗ್ತವೆ. ನಂತರ ಇಲ್ಲಿ ನೋಡಿ, ಮಾದರಿ ಉತ್ತರಗಳು ಸಹ ನೀಡಿದ್ದಾರೆ. ಈ ರೀತಿ ನಾವು ಈ ಮೌಲ್ಯಾಂಕನ ಸಾಮಗ್ರಿಯನ್ನು ಪಡಿಬಹುದು. ಧನ್ಯವಾದಗಳು.